ಹೇ ಗೈಸ್, ನಾನು ನೋಡಿ, ನಾನು ಸಾರಿಯಲ್ಲಿ ಈ ಥರ ರೆಡಿಯಾಗಿದ್ದೇನೆ. ಇದು ಸಾರಿ ಅಲ್ಲ, ಹಾಫ್ ಸಾರಿ ಆಯಿತಾ. ನೋಡಿ ಯಾವ ಥರ ಕಾಣ್ತಾ ಇದ್ದೇನೆ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ. ನನಗೆ ಈ ಥರ ಒಂದು ಲುಕ್ಕಲ್ಲಿ ನನ್ನನ್ನು ನೋಡಬೇಕಂತ ನನಗೇನೆ ಆಸೆ ಇತ್ತು. ಸಾರಿ ಉಡಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ಅದಕ್ಕೆ ಒಮ್ಮೆ ಜಸ್ಟ್ ಸಾರಿ ಉಟ್ಟದ್ದು. ಮತ್ತೊಂದು ಒಂದು ವೀಡಿಯೋ ಮಾಡಲಿಕ್ಕಿದೆ. ಅದೇನು ವೀಡಿಯೋ ಅಂತ ಹೇಳಿಕೊಂಡು ನೀವು ಅರವಿಂದ್ ವಿವೇಕ್ಸ್ ಚಾನೆಲಲ್ಲಿ ನೋಡಬೇಕಾಯ್ತಾ ಏನಂತ. ಇವಾಗ ಹೇಳಲ್ಲ ಏನು ವೀಡಿಯೋ ಅಂತ. ಇದು ಬ್ಲೌಸು ಇನ್ನೊಂದು ಸಾರಿ ಅದ ಆಯಿತಾ. ನಂದು ಇದೊಂದು ಸಾರಿ ಇದೆ ಇದೇ ಕಲರಲ್ಲಿ, ಅದರಲ್ಲಿ ಹೂ ಈ ಕಲರಲ್ಲಿ ಹೂ ಇದೆ, ಆ ಥರದ್ದು ಸಾರಿ. ಅದರದ್ದು ಬ್ಲೌಸು, ಇದರದ್ದು ಬ್ಲೌಸು ಇದೇ ಕಲರ್. ಹಾಗೆ ಅದೊಂದು ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ಸ್ಟಿಚಿಂಗ್ ಮಾಡಿದ್ದೆ ಕಟೋರಿ ಬ್ಲೌಸಲ್ಲಿ, ಬಟ್ ಬೇಡ ಅಂತ ಅನಿಸ್ತು ನನಗೆ. ಸೊ ಇದು ಮ್ಯಾಚ್ ಆಯಿತು. ಇದು ಫುಲ್ ವಿಡಿಯೋ ತೋರಿಸ್ತೀನಿ ನಂದು ಸ್ಕರ್ಟ್ ಹೇಗಿದೆ ಅಂತ. ಆ ಸ್ಕರ್ಟಿಗೆ ಈ ಬ್ಲೌಸ್ ಮ್ಯಾಚ್ ಕಾಣ್ತಾ ಇತ್ತು, ಅದಕ್ಕೋಸ್ಕರ ನಾನು ಇದೇ ಸ್ಕರ್ಟ್ಗೆ ಬ್ಲೌಸ್ ಇದೇ ಹಾಕಿದೆ. ಅದು ಯಾವುದಂತ ಇವಾಗ ತೋರಿಸ್ತೀನಿ ಆಯಿತು. ನೋಡಿ ಗೈಸ್, ಈ ಥರ ಇದೆ ಲಂಗ ನೋಡಿ. ಇದು ನಾನು ಯಾವಾಗ ತಗೊಂಡಿರೋದಂತ ಹೇಳಿದರೆ, ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಲ್ಲ ಇದು ಕಲರ್ ಕಾಂಬಿನೇಷನ್ ನೋಡಿ. ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಸ್ಕರ್ಟ್ ಈ ಕಲರ್ ಬಂದು ಅದು ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಇದು ನಾನು ಪರ್ಚೇಸ್ ಮಾಡಿದ್ದು ಈ ಕಲರು. ಇದು ಏನಕ್ಕೆ ನಾನು ಪರ್ಚೇಸ್ ಮಾಡಿದೆ ಅಂತ ಹೇಳಿದರೆ, ನನ್ನ ಹುಡುಗನ ಮನೆಯವರು ನನ್ನನ್ನು ನೋಡಲಿಕ್ಕೆ ಬಂದಿದ್ರಲ್ಲ, ಮತ್ತು ನೆಕ್ಸ್ಟ್ ಊಟಕ್ಕೆ ಬರ್ತಾರಲ್ಲ, ಆವಾಗ ಇದನ್ನು ಉಡಬೇಕು ಅಂತ, ಸಾರಿ ಉಡಬೇಕು ಮೋಸ್ಟ್ಲಿ. ಸಾರಿ ಬೇಡ, ನೀವು ಸರಿ ಹಾಫ್ ಸಾರಿ ಉಡುವ ಅಂತ ಎಲ್ಲದಕ್ಕೂ ಮೆಹಂದಿ ಅದಕ್ಕೆ ಇದಕ್ಕೆಲ್ಲ ಸಾರಿ ತಗೊಂಡಿದ್ದೆ ನಾನು. ಹಾಗೆ ಊಟಕ್ಕೆ ಬರುವ ಹೊತ್ತು ಇದನ್ನು ಉಡುವ ಅಂತ ಅಂದ್ಕೊಂಡೆ. ಮತ್ತೆ ನಾನು ಅಮ್ಮ ಹೇಳಿದರು ಸಾರಿ ಉಡೋದು ಬೇಡ ಬೇಡ ಅಂತ ಹೇಳಿದ್ರು ಆಯಿತಾ. ಇದು ವೇಲ್ ಈ ಥರ ನಾನು ಹಾಕಿರಲಿಲ್ಲ, ಅದು ಮತ್ತೊಂದು ಸ್ಟೈಲ್ ಬರ್ತದಲ್ಲ ಇಲ್ಲಿ ಈ ಥರ ಬಂದು ಆ ಥರ ಹಾಕಿದ್ದು. ಅಮ್ಮನಿಗೆ ಪಾಪ ಮನಸ್ಸಿರಲಿಲ್ಲಲ್ಲ, ಇದು ಸಾರಿ ಉಡಬೇಕು ಅಂತ ಆಯ್ತಲ್ಲ. ಮತ್ತು ಎಲ್ಲರಿಗೊಂದು ಇದಿರ್ತದೆ, ನನ್ನ ಮಗಳನ್ನು ಸಾರಿಯಲ್ಲಿ ನೋಡಬೇಕು, ಒಂದು ಅವರ ಮಕ್ಕಳು ದೊಡ್ಡವರಾದ ನಂತರ ಅವರನ್ನೊಂದು ಸಾರಿಯಲ್ಲಿ ನೋಡಲಿಕ್ಕೆ ಒಂದು ತಾಯಂದಿರಿಗೆ ತುಂಬ ಖುಷಿ ಆಗ್ತದಲ್ಲ. ಅದಕ್ಕೋಸ್ಕರ ಅಮ್ಮ ನಾನು ಸಾರಿ ಉಟ್ಟ ಪ್ರತಿ ಸಾರಿ ಸಹ ಮೇಲಿಂದ ಕೆಳಗೆ ನೋಡುದಾಯ್ತು. ಅವರು ಸಾರಿ ತುಂಬ ಚಂದ ಕಾಣ್ತದೆ ಅಂತೆಲ್ಲ ಹೇಳ್ತಿದ್ರು. ಅದಕ್ಕೋಸ್ಕರ ಮತ್ತೆ ಪಾಪ ಬೇಡ, ಮದುವೆ ಟೈಮಲ್ಲಿ ನೋವು ಮಾಡೋದು ಮನಸ್ಸಿಗೆ ಅಂತ ಹೇಳ್ಕೊಂಡು ನಾನು ಸಾರಿ ಉಟ್ಟಾಯ್ತಾ. ಸಾರಿ ಯಾವ ಕಲರಿಗೆ ಅಂತ ಹೇಳಿದರೆ, ನಾನು ಫಸ್ಟ್ ಡೇ ಬರುವಾಗ ನಂಗೆ ನೆನಪಿಲ್ಲ ಗೈಸ್. ಹಾಂ, ಗ್ರೀನ್ ಗ್ರೀನ್ ಕಲರ್ ಇದು ಸಾರಿ ಉಟ್ಟದ್ದು ನಾನು. ಅದು ನನ್ನ ಹತ್ರ ಇದು ಇತ್ತು. ಅದು ಅಂದರೆ ಒಂದೆರಡು ಸಾರಿ ಉಟ್ಟಿದ್ದೆ ನನ್ನ ಚಿಕ್ಕಪ್ಪನ ಮದುವೆದು. ಹುಡುಗನ ಮನೆಯವರು ಊಟಕ್ಕೆ ಬರ್ತಾರಲ್ಲ, ಆವಾಗ ನಾನು ಉಟ್ಟಂಥ ಸಾರಿ ಯಾವುದು ಅಂತ ಹೇಳಿದರೆ, ಮತ್ತೆ ನೆಕ್ಸ್ಟ್ ನಾನು ಚೇಂಜ್ ಮಾಡಿ ಈ ಸಾರಿ ಉಟ್ಟದ್ದು. ಇಲ್ಲಿ ಫೋಟೋಸ್ ಹಾಕ್ತೀನಿ, ಆ ಸಾರಿಯನ್ನು ಉಟ್ಟಿರೋದು. ಮತ್ತು ಇದನ್ನು ಕ್ಯಾನ್ಸಲ್ ಮಾಡಿದೆ. ಮತ್ತು ಇದು ಹೇಗೆ ಸ್ಟಿಚ್ ಮಾಡಿದ್ದೆಲ್ಲ ಅಂತ ಹೇಳ್ಕೊಂಡು ನಾನು ಮರುದಿನ ಸುಬ್ರಹ್ಮಣ್ಯ ಟೆಂಪಲಿಗೆ ಹೋಗಿದ್ದೆ ಆಯಿತಾ. ಹಾಗೆ ಅಲ್ಲಿ ಹೋಗಿ, ಅಲ್ಲಿಗೆ ಹೋಗುವಾಗ ಇದು ಈ ಈ ಸಾರಿಯನ್ನು ಹಾಕಿದ್ದೆ ನಾನು. ಅದರದ್ದು ಫೋಟೋಸ್ ಕೂಡ ನಾನು ಹಾಕ್ತೀನಿ ಈಚೆ ಸೈಡ್, ನೋಡಿ ಅದು ಯಾವ ಥರ ನಾನು ವೇರ್ ಮಾಡಿದ್ದೆ ಅಂತ. ಅದಕ್ಕೆ ಸಿಂಪಲಾಗಿ ಹೇರ್ ಸ್ಟೈಲ್ ಸಿಂಪಲಾಗಿ ಹಾಕಿದ್ದೆ ನಾನು. ಇವಾಗ ಇದಕ್ಕೆ ಈ ಥರ ಹೇರ್ ಸ್ಟೈಲ್ ಮಾಡಿದ್ದೀನಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಆಯಿತಾ. ಹಾಗೆ ನೀವು ಚೂಡಿಯಲ್ಲಿ ಮತ್ತು ಪ್ಯಾಂಟ್ ಶರ್ಟ್ ಅದ್ರಲ್ಲೆಲ್ಲ ನೋಡಿರ್ಬೋದು. ಮ್ಯಾರೇಜ್ ಆದಮೇಲೆ ಇದು ಈ ಥರದ್ದು ಡ್ರೆಸ್ಸು ನಿಜವಾಗಿ ಟ್ರೆಡಿಷ್ನಲ್ ಆಗಿ ಲುಕ್ಕೇ ಚಂದ. ಅದು ಎಲ್ಲ ದಿಕ್ಕಲ್ಲಿ ಅದೇ ಥರ ಹಾಕ್ಬಾರ್ದಲ್ಲ, ಹಾಕಲಿಕ್ಕೂ ಆಗೋದಿಲ್ಲಲ್ಲ. ನನ್ನ ಗಂಡನಿಗಂತೂ ತುಂಬ ಇಷ್ಟ ಸಾರಿ. ಸಾರಿಯಲ್ಲಿ ನನ್ನನ್ನು ನೋಡಲಿಕ್ಕೆ ತುಂಬ ಇಷ್ಟ ಆಯಿತಾ. ಹಾಗೆ ಇವಾಗ ಒಂದೆರಡು ಫೋಟೋಸ್ ಕಳಿಸಬೇಕು. ಡ್ಯೂಟಿಯಲ್ಲಿದ್ದಾರೆ, ಇನ್ನು ಡ್ಯೂಟಿಯಿಂದ ಅರ್ಧದಿಂದ ಬರಲಿಕ್ಕೆ ಇಲ್ಲಲ್ಲ ನನ್ನನ್ನು ನೋಡಲಿಕ್ಕೋಸ್ಕರ. ಹಾಗೆ ನೋಡಿ, ಬ್ಯಾಕ್ ಈ ಥರ ಇದೆ. ಇದು ನಾನೇ ಸ್ಟಿಚಿಂಗ್ ಮಾಡಿರೋದು. ನನಗೆ ಇದು ಸ್ಕರ್ಟ್ ತುಂಬ ಇಷ್ಟ ಆಯಿತು. ನೋಡಿ, ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಅಂದ್ಕೊಂಡೆ, ನಾನು ಇದು ಅವತ್ತು ಮದುವೆಗಿಂತ ಮೊದಲು ಉಟ್ಟಿರಲಿಲ್ಲಲ್ಲ, ಛೇ ವೇಸ್ಟ್ ಆಗ್ತದೆ ಏನು, ಇದನ್ನು ನೀನು ಯಾವಾಗ ಉಡ್ತೇನೆ ಗೊತ್ತಿಲ್ಲಲ್ಲ ಅಂತ. ಬಟ್ ನನಗೆ ಎಲ್ಲ ಥರದ ಡ್ರೆಸ್ ಹಾಕಲಿಕ್ಕೆ ಪರ್ಮಿಷನ್ ಇದೆ, ಅದೊಂದು ತುಂಬ ಖುಷಿ. ಯಾಕಂದರೆ ಒಂದು ಪ್ರೋಗ್ರಾಮ್ಸ್ ಇದು ಡ್ರೆಸ್ ತುಂಬ ಇತ್ತಾಯ್ತಾ, ಲಂಗ ಬ್ಲೌಸು ಮತ್ತು ಲಾಂಗ್ ಲಾಂಗ್ ಟಾಪು ಆ ಥರದ್ದೆಲ್ಲ. ತುಂಬ ಅಸಹ್ಯ ಆಗುವಂಥ ಡ್ರೆಸ್ಗಳು ನನ್ನ ಹತ್ರ ಇಲ್ಲ ನಿಜವಾಗ್ಲೂ. ಇದು ನೀಟಾಗಿರುವಂಥದ್ದು ಇರೋದು ತುಂಬ ಒಂಥರ ನೋಡುವಾಗ ಹೇಸಿ ಕಾಣುವ ಹಾಗೆ ಆ ಥರ ಎಲ್ಲ. ನಾವು ನಮ್ಮ ಟೀಮಲ್ಲಿ ಯಾರು ಕೂಡ ಆ ಥರದ ಡ್ರೆಸ್ ಕೂಡ ಹಾಕೋದಿಲ್ಲ, ತುಂಬ ನೀಟಾಗಿ ಡ್ರೆಸ್ ಹಾಕ್ತೀವಿ. ಹಾಗೆ ಅದೆಲ್ಲ ಡ್ರೆಸ್ ವೇಸ್ಟ್ ಆಗ್ತದಲ್ಲ, ಎಲ್ಲದಿದ್ದರೆ ಇನ್ನು ಯಾರಿಗಾದರೂ ಕೊಡಬೇಕಲ್ವಾ ಅಂತ. ಮತ್ತು ನನ್ನ ತಂಗಿಯಂದಿರು ಸಹ ಕೇಳಿದ್ರು ಆಯಿತಾ, ಆ ಡ್ರೆಸ್ ನನಗೆ, ಈ ಡ್ರೆಸ್ ನನಗೆ ಅಂತ. ನಂಗೆ ಟೆನ್ಷನ್ ಆಗ್ತಿತ್ತು, ಅಯ್ಯೋ ನನ್ನ ಡ್ರೆಸ್ ಎಲ್ಲ ಕೊಡಬೇಕಲ್ವಾ, ಶೇ ಶೇ ಅಂತ. ಬಟ್ ನನಗೆಲ್ಲ ಹಾಕಲಿಕ್ಕೆ ಪರ್ಮಿಷನ್ ಇದೆ, ಮತ್ತು ಪ್ರೋಗ್ರಾಮ್ಸಿಗೆ ಸಹ ಹೋಗಲಿಕ್ಕೆ ಬೇಕಾಗ್ತದಲ್ಲ ಹಾಗೆ. ಮತ್ತು ಮೊನ್ನೆ ಒಂದು ಡ್ರೆಸ್ ನಾನು ಸ್ಟಿಚ್ ಮಾಡಿದೆ, ಒಂಥರ ಆಕಾಶ್ ನೀಲಿ ಕಲರ್ ಇದು. ಮತ್ತೊಂದು ಡ್ರೆಸ್ ನನಗೆ ನನ್ನ ಹಸ್ಬೆಂಡ್ ತೆಗೆದು ಕೊಟ್ಟರು, ಅದನ್ನು ನೋಡಿರ್ಬೋದು. ನಾನು ಇಲ್ಲಿ ಈಚೆ ಸೈಡ್ ಫೋಟೋ ಹಾಕ್ತೀನಿ. ನಂಗೆ ಅದು ತುಂಬ ಇಷ್ಟ ಆಯ್ತು ಆಯಿತಾ. ಅದರದ್ದು ಬೆಲ್ಟ್ ಆಗಿರಲಿ ಇಲ್ಲಿ ಚಂದ ಇದೆ. ಮತ್ತು ಅದು ಅದಕ್ಕೊಂದು ಕೋಟು, ಮತ್ತು ಅದೊಂಥರ ಡಿಫ್ರೆಂಟ್ ಆಗಿದೆ ಡ್ರೆಸ್, ನಂಗೆ ತುಂಬ ಇಷ್ಟ ಆಯ್ತು ಆಯಿತಾ. ಹಾಗೆ ಅದಕ್ಕೆ ಇನ್ನೊಂದು ಬೇರೆ ಟೈಪ್ ಇದು ಕೋಟು ಬೇರೆ ಹಾಕ್ಬೋದು, ಒಂದು ಎರಡು ಮೂರು ಟೈಪ್ ಇದು ಖಾಲಿ ಕೋಟ್ ಹಾಕದೆ ಆ ಥರನ ಹಾಕಿಕೊಂಡು ಹೋಗ್ಬೋದು. ಅದು ಅಷ್ಟು ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಆಯಿತಾ. ಹಾಗೆ ಈ ಥರದ್ದು ಲುಕ್ ನೋಡಿ, I like it. ನೋಡಿ ಬಳೆ ಎಲ್ಲ, ನಾನು ಇದೆಲ್ಲ ಮ್ಯಾರೇಜಿಗೆ ಬಳೆ ಕಲರ್ ಮ್ಯಾಚಿಂಗ್ ಆಗುವಾಗೆ ನಾನು ಅಂದರೆ ಎಲ್ಲ ಸಾರಿಗೆ ಮ್ಯಾಚ್ ಆಗುವಾಗೆ ಬಳೆ ಇಡಿಸಿದ್ದು. ಬಳೆ ಶಾಸ್ತ್ರ ಇರ್ತದಲ್ಲ, ಆಗ ಇಲ್ಲಿಂದ ಇಲ್ಲಿವರೆಗೆ ಇಟ್ಟಿದ್ದೇನೆ ಬಳೆ ಅವತ್ತು ಮದುವೆ ಟೈಮಲ್ಲಿ. ಹಾಗೆ ಎಲ್ಲ ಕಲರ್ ಇಟ್ಟಿದ್ದೇನೆ, green, red colour, blue colour, golden, white, ಒಟ್ಟು 5 ಕಲರ್ ಇಟ್ಟಿದ್ದೆ. ಹಾಗೆ ನಂದು ಸಾಧಾರಣ ಎಲ್ಲ ಡ್ರೆಸ್ಗಳಿಗೆ ಎಲ್ಲ ಸಾರಿಗಳಿಗೆ ಮ್ಯಾಚ್ ಆಗ್ತದೆ ಆಯಿತಾ. ಹಾಗೆ ತುಂಬ ಖುಷಿ. ಈಗ ಇದಕ್ಕೆ ಈ ಥರ ಹಾಕಿದ್ದೇನೆ. ಇದು ಒಂಥರ ಮೆರೂನ್ ಅಲ್ಲ, ಪಿಂಕ್ ಅಲ್ಲ, ಮತ್ತು ಇದು ಗ್ರೀನ್, ಇದು ಗೋಲ್ಡು, 3 ಕಲರ್ ಮಿಕ್ಸ್ ಮಾಡಿ ಹಾಕಿದ್ದೇನೆ. ಇದಕ್ಕೆ ಮ್ಯಾಚ್ ಆಗ್ತದೆ. ಮಾತ್ರ ವಾಚ್, ಸ್ಮಾರ್ಟ್ ವಾಚ್ ಇದು. ಇಲ್ಲಿ ನೋಡಿ, ಕಾಣಲಿಕ್ಕಿಲ್ಲ. ಇಲ್ಲಿ ನೋಡಿ ಮದುವೆದು ಫೋಟೋ. ಹಾಗೆ ಗೈಸ್, ಈ ಥರದ ಡ್ರೆಸ್ ಕೂಡ ನೀವು ತಗೊಳ್ಳಿ ಆಯಿತಾ. ಮದುವೆ ಆದ ನಂತರ ಹಾಕಬಾರ್ದು ಆ ಥರ ಎಲ್ಲ ಏನಿರುವುದಿಲ್ಲ. ಇದು ನೀಟಾಗಿದೆ. ನೆರಿಗೆಲ್ಲ ಹಿಡಿಬೇಕು ಮತ್ತು ಯಾರಾದರೂ ಎಷ್ಟೋ ಜನ ಬೇಕು ಆ ಥರ ಎಲ್ಲ ಏನು ಇಲ್ಲ ನಮಗೆ, ನಮಗೆ ನಾವೇ ಹಾಕ್ಬೋದು. ಇದೊಂದು ಶಾಲ್ ಮಾತ್ರ ಈ ಥರ ಹಾಕಿದರೆ ಆಯಿತು. ಮತ್ತೊಂದು ಮತ್ತೊಂದು ಟೈಪಲ್ಲಿ ಸಹ ಹಾಕ್ಬೋದು. ಇನ್ನು ನನಗೆ ಮಸ್ತ್ ಅಂದರೆ ಮಸ್ತ್ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು ಆಯಿತಾ ಇದು. ಇವಾಗ ನಾನು ಸ್ಟುಡಿಯೋಕ್ಕೆ ಹೋಗ್ಲಿಕ್ಕೆ ಉಂಟು, ಅಲ್ಲಿ ಒಂದು ವೀಡಿಯೋ ಮಾಡಲಿಕ್ಕಿದೆ. ಯಾವ ಥರದ ವೀಡಿಯೋ ಅಂತೇಳಿ ನೀವು ಅರವಿಂದ್ ವೇಕ್ಸ್ ಚಾನಲಲ್ಲಿ ನೋಡಿ. ಹಾಗೆಯೇ ಹೊರಟು ನಿಂತಿದ್ದೇನೆ. ಇವಾಗ ನಾನು ನಡ್ಕೊಂಡು ಹೋಗಬೇಕು. ಹಾಗೆ ಇವಾಗ ಬೇರೆ ಮಳೆ ಇಲ್ಲ, ಬೇಗ ಹೋದರೆ ಒಳ್ಳೆಯದು. ಹಾಗೆ ಮತ್ತು ಇದಕ್ಕೆ ವೀಡಿಯೋಕ್ಕೆ ಬೇಕಾದಂಥ ಎಲ್ಲ ಇದನ್ನೆಲ್ಲ ತಗೊಂಡು ಹೋಗ್ಬೇಕಷ್ಟೇ. ಆಲ್ the best ಹೇಳಿ ಗೈಸ್, ಒಳ್ಳೇದಾಗಲಿ ಅಂತೇಳಿ ಬ್ಲೆಸ್ ಮಾಡಿ. Thank you guys. ಇವಾಗ ನಾನು ಸ್ಟುಡಿಯೋದ ಕಡೆ ಹೋಗ್ತಾ ಇದ್ದೀನಿ. ನೋಡುವ ಇವತ್ತಿನ ಇಂಟರ್ವ್ಯೂ ಯಾವ ಥರ ಇರ್ತದೆ ಅಂತ. ವ್ಲಾಗ್ ಮಾತ್ರ ಕಂಟಿನ್ಯೂಸ್ ನೋಡಿ ಆಯಿತಾ, ಯಾರು ಸಹ ಸ್ಕಿಪ್ ಮಾಡಬೇಡಿ. ನಮ್ಮ ಅರವಿಂದ್ ವೇಕ್ಸ್ ಚಾನೆಲಲ್ಲಿ ಬರ್ತದೆ ಆಯಿತಾ.
ನನ್ನ ಬಗ್ಗೆ ಎಲ್ಲ ಕುತೂಹಲ ಇರ್ಬೋದು, ಇವರು ಎಲ್ಲಿ ಅವರು, ಇವರು ಈ ಫೀಲ್ಡಿಗೆ ಯಾವ ಥರ ಬಂದರು, ಏನು ವಿಷಯ, ಏನು ಕತೆ, ಇವರ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಯಾರೆಲ್ಲ ಎಷ್ಟು ಸಪೋರ್ಟ್ ಮಾಡಿದರು ನನಗೆ ಈ ಫೀಲ್ಡಿಗೆ, ಅದೆಲ್ಲ ನಾನು ನನ್ನ ಇಂಟರ್ವ್ಯೂಯಲ್ಲಿ ಹೇಳ್ತೀನಿ. ತಪ್ಪದೇ ವೀಕ್ಷಣೆ ಮಾಡಿ. ನಂದು ಒಂದೇ ಇಂಟರ್ವ್ಯೂ ಆಗಿರೋದು, ಅಲ್ಲಿ ಮಾತ್ರ ಅವರು ಕರೆಕ್ಟಾಗಿ ಕ್ವಶನ್ ಎಲ್ಲ ಕೇಳಲಿಲ್ಲ. ಅದಿಬ್ಬರನ್ನು ಒಟ್ಟಿಗೆ ಬರ್ತಿದ್ರ, ನನ್ನನ್ನು ಮತ್ತು ಪ್ರತೀಕ್ಷನನ್ನು. ಹಾಗೆ ಅಷ್ಟೊಂದು ಚೆಂದ ಆಗಿಲ್ಲ. ಚಂದ ಅಂತ ಹೇಳಿದರೆ ಅಷ್ಟೊಂದು ನಮ್ಮದು ಪರ್ಸನಲ್ ವಿಷಯದ್ದು ಯಾವುದು ಸಹ ನಮ್ಮ ಹತ್ರ ಅಷ್ಟೊಂದು ಕ್ವಶನ್ ಎಲ್ಲ ಕೇಳಲಿಲ್ಲ. ಇಂಟರ್ವ್ಯೂ ಅಂತ ಹೇಳಿದರೆ ಎಲ್ಲ ಕೇಳ್ತಾರಲ್ಲ, ಹೇಗೆ ಬಂದ್ರಿ, ಮೊದಲು ಏನು ಮಾಡ್ತಾಯಿದ್ರಿ ಅಂತೆಲ್ಲ, ಅದೆಲ್ಲ ಯಾವುದು ಕೇಳಲಿಲ್ಲ. ನೋಡುವ ಇದರಲ್ಲಿ ಯಾವ ಥರ ಎಲ್ಲ ಕ್ವಶನ್ ಇರ್ತದೆ ಅಂತ. ಆಯಿತಾ? ಇಲ್ಲಿ ತುಂಬ ಹೋಗಬೇಕು ನನಗೆ. ಇದು ಎಂತ ಹಾಫ್ ಸಾರಿ ಹಾಕಿ ನಡಿಲಿಕ್ಕೆ ಆಗೋದಿಲ್ಲ, ಲಂಗ ಬೇರೆ ತುಂಬ ಉದ್ದ ಇದೆ. ಹಾಗೆ ನೆಲದಲ್ಲಿ ಹೋಗ್ತಾ ಉಂಟು ಲಂಗ, ಎಳೆದುಕೊಂಡು ಹೋಗ್ತಾ ಇದ್ದೇನೆ. ಕೈಯಲ್ಲಿ ಬೇರೆ ನೋಡಿ ಇದೆಲ್ಲ ಉಂಟು. ಹಾಗೆ ಗಾಡಿಯಲ್ಲಿ ಬರಲಿಲ್ಲ, ಉದಾಸೀನ ಆಯಿತು ಗಾಡಿಯಲ್ಲಿ ಬರಲಿಕ್ಕೆ, ಹಾಗೆ ನಡ್ಕೊಂಡೇ ಬಂದೆ. ಅಲ್ಲಿ ಗೇಟ್ ತೆಗೆದು ಮತ್ತೆ ವಾಪಸ್ ಹಾಕಬೇಕು, ಅದೊಂದು ತುಂಬ ಟಫ್. ಹಾಗೆ ಒಮ್ಮೆ ಗಾಡಿ ತೆಗಿಬೇಕಾದ್ರೆ ನಾಲ್ಕು ಸಾರಿ ಗೇಟ್ ಹಾಕಿ ತೆಗಿ, ಹಾಕಿ ತೆಗಿಬೇಕು. ಹಾಗೆ ಬೇಡ ಅಂತ. ಮತ್ತು ನಡ್ಕೊಂಡು ಬಂದರೆ ಸ್ವಲ್ಪ ವ್ಯಾಯಾಮ ಆದರೂ ಆಗ್ತದೆ, ಜಾಸ್ತಿ ಗಾಡಿಯಲ್ಲೇ ಓಡಾಡಬಾರ್ದು. ಇಲ್ಲೊಂದು ಮನೆ ನೋಡಿ, ಅಲ್ಲಿ ಇದು ಎಂತ ಹಾರರ್ ಮೂವಿ ಎಲ್ಲ ಶೂಟ್ ಮಾಡ್ಬೋದು, ಅಷ್ಟು ಚೆಂದ ಇದೆ ಮನೆ. ಬಾ, ಯಾವ ಥರ ಇದೆ ಅಂತ. ಈ ಮನೆ ನನಗೆ ತುಂಬ ಇಷ್ಟ ಆಗಿದೆ ಆಯಿತಾ. ಇಲ್ಲಿ ಯಾರಿಲ್ಲ ಇವಾಗೆಲ್ಲ, ಇಲ್ಲೆಲ್ಲ ಕೆಲಸ ಮಾಡಿದ್ದಾರೆ, ಯಾರೋ ಬಂದೋಗಿದ್ದಾರೆ ಅಂದ್ಕೊಳ್ತೀನಿ. ಇಲ್ಲೆಲ್ಲ ಹೇಗೆ ಗೊತ್ತಾ, ದೊಡ್ಡ ದೊಡ್ಡ ಮನೆ ಮಾಡಿ ಕಟ್ಟಿಟ್ಟು ಅವರು ಫಾರಿನಲ್ಲಿ ಇರ್ತಾರೆ. ಮತ್ತೆ ಒಂದು 5-6 ವರ್ಷ ಕಳೆದ ಮೇಲೆ ಬರುವಂಥದ್ದು ಇಲ್ಲಿಗೆ. ಹಾಗೆ ಅದೊಂದು ಮನೆ ಖಾಲಿ ಇದೆ ನೋಡಿ ಗೈಸ್. ಮಳೆ ಬರ್ತಾ ಇದೆ ಇವಾಗ, ನಾನು ಫುಲ್ ಚಂಡಿ ಆಗ್ತೇನೆ. ನನ್ನ ಹತ್ರ ಛತ್ರಿ ಇದೆ, ಯಾವತ್ತು ಬರುವಾಗ ಛತ್ರಿ ಮರೆಯೋದು ಗೈಸ್. ಹಾಗೆ ಇವತ್ತು ಛತ್ರಿ ಬರುವಾಗ ತಂದಿದ್ದೇನೆ. ನೋಡಿ ಮನೆ ಚಂದ ಇದೆ. ನಮ್ಮ ಆಚೆಲ್ಲ ಈ ಥರ ಎಲ್ಲ ಖಾಲಿ ಖಾಲಿ ಮನೆಯೇ ಇರೋದಿಲ್ಲ ಗೊತ್ತಾ. ಇದು ಸಖತ್ತಾಗಿದೆ. ಇದೆಲ್ಲ ನಮಗೆಲ್ಲ ಸಿಕ್ಕಿದರೆ ಚಂದ ಪೈಂಟ್ ಎಲ್ಲ ಕೊಟ್ಟು ಎಷ್ಟು ಚಂದ ರೆಡಿ ಮಾಡ್ಬೋದು ಗೊತ್ತುಂಟಾ.
ಅದು ಬೇರೆ ಇದು ಎಂತ ಟ್ಯಾರಿಸ್ ಮನೆ ಬೇರೆ, ನಮ್ಮದೆಲ್ಲ ಹಂಚಿದ್ದು. ಓಕೆ ಗೈಸ್, ನಾನು ಇವಾಗ ಸ್ಟುಡಿಯೋದ ಹತ್ರ ಹತ್ರ ಬಂದೆ. ಇನ್ನೂ ವ್ಲಾಗ್ ಮಾಡೋದಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ ಗೈಸ್. ತುಂಬ ಮೆಲ್ಲ ಮಾತಾಡಿದ್ದೇನೆ, ಯಾಕಂದರೆ ಆಚೆ ಈಚೆ ಫುಲ್ ಮನೆ ಇದೆ, ಅದಕ್ಕೋಸ್ಕರ ಸ್ವಲ್ಪ ಮೆಲ್ಲ ಮಾತಾಡಿದೆ. Okay, bye bye. ನಂದು ಈ ಸಾರಿ ಲುಕ್ಕಲ್ಲಿ ಹೇಗೆ ಕಾಣ್ತೀನಿ ಅಂತ ಇಲ್ಲಿ ಕಮೆಂಟ್ ಹಾಕಿ ಆಯಿತಾ ಎಲ್ಲರೂ ಕೂಡ. ಇವಾಗ ನಾನು ಇಂಟರ್ವ್ಯೂ ಆಗಿ ಹೊರಟೆ ಆಯಿತಾ. ಒಂದು ವೀಡಿಯೋಸ್ ಮಾಡಲಿಕ್ಕಿತ್ತು. ಏನು ವಿಷಯ, ಏನು ಕತೆ ಅಂತೇಳಿ ನೀವು ಮತ್ತೆ ಯೂಟ್ಯೂಬ್ ಚಾನಲಲ್ಲಿ ನೋಡಿ ಆಯಿತಾ. ಹಾಗೆ ಇವಾಗ ಗಂಟೆ ಬೇರೆ 4:30 ಆಗ್ತಾ ಬಂತು, 4:30 ಕಳೆದಿತ್ತು, 4:30 ಗಂಟೆ ಕಳೆದಿದೆ. ಹಾಗೆ ಇವಾಗ ಹೋಗಬೇಕು ರೂಮಿಗೆ, ಮತ್ತು ಸ್ವಲ್ಪ ಕೆಲಸ ಬೇರೆ ಇದೆ. ಹಾಗೆ ಈ ಡ್ರೆಸ್ಸು ತೆಗಿಲಿಕ್ಕೆ ಮನಸ್ಸಾಗ್ತಿಲ್ಲ ಗೈಸ್. ಇಲ್ಲಿ ನೋಡಿ, ಇದು ನನಗೆ ಇದು ಕಾಂಬಿನೇಷನ್ ಇಷ್ಟ ಆಯಿತು. ಶಾಲ್ ಇದು ಮತ್ತು ಬ್ಲೌಸು, ಹಾಗೆ ಸ್ಕರ್ಟ್ ನೋಡಿ ಈ ಕಲರು ಈ ಥರ ಅದು ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಹಾಗೆ ಒಂದು ವೀಡಿಯೋ ಮಾಡುವ ಅಂತ ಇದ್ದೇನೆ. ಇಲ್ಲಿ ಒಮ್ಮೆ ಒಂದು ವೀಡಿಯೋ ಮಾಡಿ ಮತ್ತೆ ಹೋಗ್ತೀನಿ ಗೈಸ್. ಈ ವಿಡಿಯೋ ನಾನು ಇವಾಗ ಮಾಡ್ತೇನಲ್ಲ, ಅದನ್ನು ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಎಲ್ಲದರಲ್ಲಿ ನೋಡಿ ಗೈಸ್. ಇವಾಗ ಇದು ಎಂತಪ್ಪ ಶೂಟಿಂಗ್ ಎಲ್ಲ ಆಗಿ ಇವಾಗ ಹೋಗ್ತಾ ಇದ್ದೀನಿ ರೂಮಿಗೆ. ಅಲ್ಲಿ ನೋಡಿ ಹಲಸಿನ ಹಣ್ಣು ಎಷ್ಟುಂಟು ಮಾರ್ರೆ, ಅಲ್ಲಿ ನೋಡಿ ತುಂಬ ಇದೆ. ಹಣ್ಣಾಗಿದೆ ಇಲ್ವಾ ಅಂತ ಗೊತ್ತಿಲ್ಲ. ಇಲ್ಲಿ ತುಂಬ ಇದೆ ಆಯಿತಾ ಹಲಸಿನ ಹಣ್ಣು, ಆದರೆ ಯಾರು ಕೊಯ್ಯೋದಿಲ್ಲ ಮಾರ್ರೆ. ಮತ್ತು ಅದು ಯಾರು ಯಾರ್ದು ಜಾಗ ಇಲ್ಲ ಅಂತ ಗೊತ್ತಿರೋದಿಲ್ಲಲ್ಲ, ಹಾಗೆ ಯಾರು ಮುಟ್ಟಲಿಕ್ಕೆ ಬರೋದಿಲ್ಲ ಆಗಿರಬೇಕು. ದೊಡ್ಡ ದೊಡ್ಡದಿದೆ ಮಾರ್ರೆ, ಅದರಲ್ಲಿ ಕೊಯ್ಬೋದು. ಇಲ್ಲಿ ಒಂದು ಕಲೆ ಉಂಟು, ಇಲ್ಲಿ ತೋರಿಸ್ತೇನೆ. ಎಷ್ಟು ಹಲಸಿನ ಹಣ್ಣು ಉಂಟು ಗೊತ್ತುಂಟಾ. ಇದು ಮಾತ್ರ ಅದು ತುಳುವೆ ಅಂತ ಹೇಳ್ತಾರಲ್ಲ, ಅದು ಒಂಥರ ಪಿಚ್ಚಿ ಪಿಚ್ಚಿ ಆಗುವಂಥದ್ದು ಅದಾಗಿರಬೇಕು. ಇಲ್ಲಿ ತುಂಬ ಇದೆ ನೋಡಿ ನೋಡಿ, ಮರದಲ್ಲಿ ಫುಲ್ಲು ಹಲಸಿನ ಹಣ್ಣು ಪರಿಮಳ ಬರ್ತಾ ಉಂಟು ಮಾರ್ರೆ. ವಾವ್, ನೋಡಿ ಇದು ಲಂಗ ಬೇರೆ ತುಂಬ ಉದ್ದ ಇದೆ ಆಯಿತಾ. ಇದನ್ನು ಎತ್ತುಕೊಂಡು ಹೋಗಲಿಕ್ಕೆ ಸಹ ಆಗೋದಿಲ್ಲ ಮಾರ್ರೆ. ನನಗೆ ಇವಾಗ ಆಗ್ತಾಯಿದೆ, ನಾನು ಸ್ಕೂಟಿಯಲ್ಲೇ ಬರ್ಬೋದಿತ್ತು, ಸುಮ್ಮನೆ ಈಚೆಯಿಂದಾಗಿ ಹೋದದಂತ. ಸ್ಕೂಟಿಯಲ್ಲಿ ಹೋದರೆ ಒಂದು ಸುತ್ತಾಗಿ ಹೋಗಬೇಕು, ಇಲ್ಲಿಂದ ಆದರೆ ಶಾರ್ಟ್ಕಟ್ಟಲ್ಲಿ ಸ್ವಲ್ಪ ಇರೋದು ಹೋಗಲಿಕ್ಕೆ, ಹಾಗೆ ಇಲ್ಲಿಂದಾಗಿ ಹೋದದ್ದು. ನನಗೆ ಎಂತ ಅಂತ ಗೊತ್ತಿಲ್ಲ ಗೈಸ್, ನನಗೆ ಈ ಸಾರಿಯನ್ನು ಇವಾಗ ತೆಗಿಲಿಕ್ಕೆ ಮನಸ್ಸು ಬರ್ತಿಲ್ಲ, ಯಾಕಂದರೆ ಅಷ್ಟು ಇಷ್ಟ ಆಯಿತು ನನಗೆ ಇದು ಕಾಂಬಿನೇಷನ್. ನನಗೆ ಕಲರ್ ಇದು ಕಾಂಬಿನೇಷನ್ ಆಗಿರಲಿ ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಹಾಗೆ ಇವಾಗ ಹೋಗಿ ಊಟ ಇಡಬೇಕಷ್ಟೇ, ಸಾಂಬಾರಿದೆ.
ಇಬ್ಬರಿಗೆ ಸಾಕು, ಮತ್ತು ನಾಳೆ ಬೇರೆ ಸಾರು ಮಾಡಬೇಕು. ಸೌತೆ ಸಾರು ನಮಗೆ. ಹಾಗೆ ಸೌತೆ, ಖಾಲಿ ಸೌತೆ ಸಾರು ಅಂತ ಹೇಳಿದರೆ, ಅಂದರೆ ನಾವು ನಾನ್ ವೆಜ್ ಜಾಸ್ತಿ ಅಲ್ಲ, ನನಗೆ ನಾನ್ ವೆಜ್ ಇಷ್ಟ. ಯಾರಾದರೂ ಭಟ್ರು ಎಲ್ಲ ನೋಡಿದರೆ ಅವರಿಗೆ ಸಿಟ್ಟು ಬರ್ಬೋದು, ಆದರೆ ನನಗೆ ತರಕಾರಿಗಿಂತ ನಾನ್ ವೆಜ್ ತುಂಬ ಇಷ್ಟ ಆಯಿತಾ. ಡೈಲಿ ಮಾಡೋದಿಲ್ಲ ನಾವು. ಇಲ್ಲೊಂದು ಮನೆಯಲ್ಲಿ ಅಜ್ಜಿ ಇರ್ತಿದ್ರು, ಅವರಿದ್ದಾರಂತ ನೋಡಿದ್ದು ನಾನು. ಬಾಗಿಲು ಹಾಕಿದೆ, ಬೀಗ ಹಾಕಿದೆ, ಇಲ್ಲ ಇಲ್ಲಿ. ನಾನ್ ವೆಜ್ ತುಂಬ ಇಷ್ಟ, ಆದರೆ ನಾನ್ ವೆಜ್ ಡೈಲಿ ಮಾಡೋದಿಲ್ಲ. ನಿನ್ನೆ ಸೌತೆ ಸಾರು ಇತ್ತಾಯ್ತಾ, ಹಾಗೆ ನನಗೆ ಸಹ ಹಾಗೆ ನನ್ನ ಹಸ್ಬೆಂಡಿಗೆ ಅಂತೂ ಸೌತೆ ಸಾರು ಇಷ್ಟನೇ ಇಲ್ಲ. ಸೌತೆ ಅಂದ್ರೇ ಇಷ್ಟ ಇಲ್ಲ ಅಂತೆ. ನನಗೂ ಹಾಗೆ. ಆದರೆ ಸ್ವಲ್ಪ ತಿನ್ನುವುದೇ ಇಲ್ಲ ಅಂತಿಲ್ಲ, ತಿಂತೇನೆ. ಆದರೆ ನಿನ್ನೆ ನೈಟ್ ಮಾಡಿದ್ದು ಸಾಂಬಾರು, ನಿನ್ನೆ ಸಹ ಸೌತೆ ಸಾರು, ಇವತ್ತು ಮಧ್ಯಾಹ್ನ ಸಹ ಸೌತೆ ಸಾರು, ಬೆಳಿಗ್ಗೆ ಸಹ ಸೌತೆ ಸಾರು. ಹಾಗೆ ಈಗ ನೈಟಿಗೆ ಸಹ ಇಟ್ಟರೆ ಉಂಟಲ್ಲ, ಅವರು ತಿನ್ಬೋದಾ? ಆದರೆ ಸಹ ಸ್ವಲ್ಪ ಇದೆ, ಇಬ್ಬರಿಗೆ ಬೇಕಾದಷ್ಟು ಇದೆ ಸಾಂಬಾರು, ಇಲ್ಲದಿದ್ದರೆ ವೇಸ್ಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ ನೋಡಬೇಕು. ಮತ್ತೇನಾದರೂ ಮೀನು ಏನಾದರೂ ತರ್ಬೋದು, ತಂದರೆ ಫ್ರೈ ಏನಾದರೂ ಮಾಡೋದು. ಯಾವುದಾದ್ರೂ ಸೈಡಿಗೆ ಸ್ವಲ್ಪ ಇರಬೇಕು, ಒಂದು ಆಮ್ಲೆಟಾ, ಇಲ್ಲದ್ರೆ ಒಣ ಮೀನಾ, ಇಲ್ಲದ್ರೆ ಹಸಿ ಮೀನು, ಇಲ್ಲದ್ರೆ ಕಬಾಬ್, ಯಾವುದಾದ್ರೂ ಒಂದಿದ್ದರೆ ತುಂಬ ಖುಷಿ ಆಗ್ತದೆ. ಹಾಗೆ ರೂಮ್ ಹತ್ರ ಬಂದೆ ಗೈಸ್. ನಾನಿನ್ನು ನಾಳೆ ಇನ್ನೊಂದು ಲಾಗಲ್ಲಿ ಸಿಗ್ತೇನೆ. ಇವತ್ತಿನ ಲಾಗ್ ಇಷ್ಟೇ ಆಯಿತಾ. ನಿಮಗೆ ಕ್ಯೂರಿಯಾಸಿಟಿ ಇರ್ಬೋದು, ಸೌಜನ್ಯ ಎಲ್ಲಿಯವರು, ಎಲ್ಲಿ ಯಾವ ಊರಿನವರು, ಹಾಗೆ ಹೀಗೆ ಅಂತೆಲ್ಲ ಎಲ್ಲ ಅದೊಂದು ಲಾಗಲ್ಲಿದೆ. ನೀವು ಖಂಡಿತ ಆ ಲಾಗನ್ನು ನೋಡಿ ಅಂತ ಹೇಳ್ತಾ ಎಲ್ಲರಿಗೂ thank you so much. Bye bye, take care.